ಪ್ರಜ್ವಲ್ ರೇವಣ್ಣ ತಾವು ಹುಟ್ಟಿದಾಗಿಂದಲೂ ಕೂಡ ಕಷ್ಟದ ಬದುಕನ್ನ ನೋಡದೇ ಬಂದವರು. ಬಹುದೊಡ್ಡ ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ, ಸಾಕಷ್ಟು ಆಸ್ತಿ, ಹಣ, ಹೆಸರು ಎಲ್ಲವೂ ಇದ್ದಂಥ ಕುಟುಂಬ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಯಾವುದಕ್ಕೂ ಕೂಡ ಕಮ್ಮಿ ಇರಲಿಲ್ಲ. ತಾವು ಕೇಳಿದಂತೆ ತಮ್ಮ ಬೇಕಾದ ಕೆಲಸಗಳನ್ನ ಮಾಡಿಸಿಕೊಳ್ಳೋದಕ್ಕೆ ಕೈಗೊಬ್ರು ಕಾಲಿಗೊಬ್ರು ಆಳುಗಳಿದ್ರು. ಅಂಡ್ ಪ್ರಜ್ವಲ್ ರೇವಣ್ಣ ಅವರು ಚಿಕ್ಕ ವಯಸ್ಸಿನಿಂದ ಹಿಡಿದು ತಾವು ಸಂಸದರ ಆಗುವವರೆಗೂ, ಜೈಲಿಗೆ ಹೋಗುವವರೆಗೂ ಎಷ್ಟೇ ಹಿರಿಯರಾದರೂ ಕೂಡ ತಮ್ಮ ಮನೆ ಕೆಲಸದವರನ್ನ ಏಕವಚನದಲ್ಲೇ ಮಾತನಾಡುವಷ್ಟು ಐಷಾರಾಮಿ ಜೀವನವನ್ನ ಬೆಳೆಸಿಕೊಂಡು ಬಂದಿದ್ದವರು. ಆದ್ರೆ ಇದೀಗ ಪ್ರಜ್ವಲ್ ರೇವಣ್ಣ ತಾವೇ ಮಾಡಿಕೊಂಡಂತ ಸ್ವಯಂಕೃತ ಅಪರಾಧಗಳಿಂದಾಗಿ ಇವತ್ತು ಜೈಲಿನಲ್ಲಿ ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಇದೀಗ ಅತ್ಯಾಚಾರ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರಂತೆ. ಇದರ ಜೊತೆ ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಲಿನಲ್ಲಿ ಕೆಲಸ ಮಾಡೋದಕ್ಕೆ, ಕೂಲಿ ಕೆಲಸ ಮಾಡೋದಕ್ಕೆ 5 ಆಪ್ಷನ್ಗಳನ್ನ ಜೈಲಧಿಕಾರಿಗಳು ಕೊಟ್ಟಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಅವರು ಸಹಜವಾಗಿ, ನಾನು ಹೇಳದ್ನಲ್ಲ, ಈ ತರ ಬದುಕಿ ಬಂದಂತವರು ಪ್ರಜ್ವಲ್ ರೇವಣ್ಣ. ಫಾರಿನ್ ನಲ್ಲಿ ಹೋಗಿ ಡಿಗ್ರಿ ಮುಗಿಸ್ಕೊಂಡ್ ಬಂದವರು, ಐಷಾರಾಮಿ ಬದುಕನ್ನ ನೋಡ್ಕೊಂಡ್ ಬಂದವರು, ಜೀವನ ಪರ್ಯಂತ ಜೈಲಿನಲ್ಲಿರ್ಬೇಕು ಅನ್ನೋದನ್ನ ಅರಗಿಸಿಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಮಾನಸಿಕವಾಗಿ ಒಂದಿಷ್ಟು ಕುಸಿದು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯಾರೊಟ್ಟಿಗೂ ಕೂಡ ಮಾತನಾಡ್ತಾ ಇಲ್ವಂತೆ, ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ವಂತೆ. ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ ಅಂತ ಅಂದ್ರೆ ಇಷ್ಟು ದಿವಸ ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಮನೆಯಿಂದ ತಾವು ಬಯಸಿದ ಬೇಕಾದಂತ ಖಾದ್ಯಗಳು ಸಿಗ್ತಾ ಇದ್ದವು. ಆದ್ರೆ ಈಗ ಜೈಲಲ್ಲಿ ಎಲ್ಲರಿಗೂ ಏನ್ ಕೊಡ್ತಾರೋ ಅದನ್ನೇ ಪ್ರಜ್ವಲ್ ರೇವಣ್ಣ ಅವರು ಕೂಡ ತಿನ್ಬೇಕು. ಹಾಗಾಗಿ ಪಿಜ್ಜಾ, ಬರ್ಗರ್, ಬಿರಿಯಾನಿ ಇವೆಲ್ಲವನ್ನ ತಿಂದಿದ್ದ ನಾಲಿಗೆ ಜೈಲಿನ ಊಟವನ್ನ ರುಚಿಸ್ತಾ ಇಲ್ಲ. ಇದರ ಜೊತೆ ಜೊತೆಗೆ 2 ದಿನಕ್ಕೊಮ್ಮೆ ಜೈಲಿನಲ್ಲಿ ವೈದ್ಯರು ಅವರಿಗೆ ಕೌನ್ಸಿಲಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರಂತೆ. ಕೌನ್ಸಿಲಿಂಗ್ ಅನ್ನ ಮಾಡಿ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದಿಷ್ಟು ಆತ್ಮಸ್ಥೈರ್ಯವನ್ನ ತುಂಬಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ. ಜೀವಿತಾವಧಿ ಶಿಕ್ಷೆಯೇ ಅಂತಿಮ ಅಲ್ಲ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಪರಾಲ್ ಮೇಲೆ ಹೊರಗೆ ಹೋಗ್ಬೋದು, ಸನ್ನಡತೆ ಆಧಾರದ ಮೇಲೆ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಬಹುದು, ಹಿಂಗೆ ಅವಕಾಶಗಳಿದ್ದಾವೆ ಅಂತ ಹೇಳಿ ಕೌನ್ಸಿಲಿಂಗ್ ಮಾಡಿ ಡಾಕ್ಟರ್ ಸಮಾಧಾನ ಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಸದ್ಯ ಪ್ರಜ್ವಲ್ ರೇವಣ್ಣ ಖೈದಿ ನಂಬರ್ 15528 ಸಜಾಬಂದಿ ಕೊಠಡಿಯಲ್ಲಿ ಜೀವನವನ್ನ ಕಳೀತಾ ಇದ್ದಾರೆ. ಆದ್ರೆ BE ವಿದ್ಯಾಭ್ಯಾಸವನ್ನ ಮಾಡಿರ್ತಕ್ಕಂಥ ಪ್ರಜ್ವಲ್ ಅವರಿಗೆ ಅವರು ಬಯಸಿದ ಕೆಲಸವನ್ನೇ ಮಾಡಲು ಈಗ ಅವಕಾಶವಿದೆ ಜೈಲಿನಲ್ಲಿ. ಪ್ರಜ್ವಲ್ಗೆ ಇದೀಗ 5 ಕೆಲಸಗಳಿಗೆ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ ಜೈಲಧಿಕಾರಿಗಳು. ಕೃಷಿ ಬಗ್ಗೆ ಆಸಕ್ತಿ ಇದ್ರೆ ವ್ಯವಸಾಯ ಕೆಲಸಕ್ಕೆ ಬಳಕೆ ಮಾಡ್ಕೊಬಹುದು. ಲೈಬ್ರರಿ ಇದೆ ಜೈಲಲ್ಲಿ, ಅಲ್ಲೇನಾದ್ರು ಲೈಬ್ರರಿ ನೋಡ್ಕೊಳಕ್ ಬಯಸಿದ್ರೆ ಲೈಬ್ರರಿಗೆ ನಿಯೋಜನೆ ಮಾಡ್ತಾರೆ. ಬೇಕ್ರಿ, ಗಾರ್ಮೆಂಟ್ಸ್ ಇದೆ, ಇನ್ನ ಅಲ್ಲಿ ಮೇಂಟೆನೆನ್ಸ್ ಮಾಡಕ್ ಒಪ್ಪಿದ್ರೆ ಬೇಕ್ರಿ ಮೇಂಟೆನೆನ್ಸ್ ಮಾಡಬಹುದು, ಗಾರ್ಮೆಂಟ್ ಅಲ್ಲಿ ಮೇಂಟೆನೆನ್ಸ್ ಮಾಡಬಹುದು. ಬೇಕ್ರಿಲಿ ಇವ್ರೇನ್ ಬೇಯಿಸೋದು ಮತ್ತೊಂದು ಗಾರ್ಮೆಂಟ್ಸ್ ಅಲ್ಲಿ ಒಳ್ಳೆಯ ಕೆಲಸ ಇರೋದಿಲ್ಲ, ಯಾಕೆಂದ್ರೆ BE ಮಾಡಿದ್ದಾರೆ ಇವರು ಫಾರಿನ್ ಅಲ್ಲಿ. ಹಂಗಾಗಿ ಅವರ ವಿದ್ಯಾರ್ಹತೆಗೆ ತಕ್ಕನಾದ ಕೆಲಸಗಳಿವೆಲ್ಲ. ಇನ್ನ ಕೈದಿಗಳಿಗೆ ಪಾಠ ಹೇಳಿಕೊಡಕ್ಕೆ ಒಪ್ಪಿದ್ರೆ ಟೀಚರ್ ಆಗ್ಬಿಡ್ಬೋದು. ಪ್ರಜ್ವಲ್ ರೇವಣ್ಣ ಕೈದಿಗಳಿಗೆ ಪಾಠ ಹೇಳ್ಕೊಡ್ಬೋದಂತೆ. ಇನ್ನು ಕಾರಾಗೃಹ ದಾಖಲೆ ಇಲಾಖೆಯಲ್ಲಿ ಕೆಲಸ ಮಾಡಕ್ಕೆ ಒಪ್ಪಿದ್ರೆ ಅಲ್ಲೂ ಕೂಡ ಕೆಲಸ ಮಾಡಬಹುದಂತೆ. ಕೆಲಸ ಮಾಡಿಸಿಕೊಂಡೇ ಅಭ್ಯಾಸ ಇರುವ, ಸಂಸದರಾದ ಸಂದರ್ಭದಲ್ಲೂ ಕೆಲಸ ಮಾಡಿ ಅಭ್ಯಾಸ ಇರದ ಪ್ರಜ್ವಲ್ ರೇವಣ್ಣ ಅವರಿಗೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಬಟ್ ಅನಿವಾರ್ಯ, ಕೆಲಸ ಮಾಡಲೇಬೇಕು. ನನಗೆ ನಿಮ್ ಸಂಬಳ ಬೇಡ ರೀ, ನಾನು ಕೆಲಸ ಮಾಡೋದಿಲ್ಲ ಅಂತ ಕಾಲ್ ಮೇಲೆ ಕಾಲ ಕಂಡು ಕೂರಕ್ಕಾಗೋದಿಲ್ಲ. It's mandatory, ಕೆಲಸ ಮಾಡಲೇಬೇಕು. ಹಾಗಾಗಿ ಬಹುತೇಕ ಇಷ್ಟೆಲ್ಲದರಲ್ಲೂ ಕೂಡ ಯಾವುದು ಸುಲಭವಾದ ಕೆಲಸ ಅಂತ ಹುಡುಕಿ ನೋಡಿದಾಗ ಅವರ ವಿದ್ಯಾರ್ಹತೆಗೆ ತಕ್ಕನಾದ ಕೆಲಸ ಯಾವ್ದು ಕೊಡಬಹುದು ಅಂತ ಅಂದ್ರೆ ಲೈಬ್ರರಿಯನ್ನ ನೋಡಿಕೊಳ್ಳುವ ಕೆಲಸವನ್ನ ಕೊಡಬಹುದು. ಹೀಗಾಗಿ ಜೈಲಧಿಕಾರಿಗಳು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಕೂಡ ಲೈಬ್ರರಿಯಲ್ಲಿ ನೋಡ್ಕೊಳ್ಳೋ ಕೆಲಸವನ್ನೇ ಮಾಡೋದನ್ನ ಬಹುತೇಕ ಆಯ್ಕೆ ಮಾಡ್ಕೊಳ್ತಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಹಾಗಿದ್ರೆ ಪ್ರಜ್ವಲ್ ರೇವಣ್ಣ ಅವರ ಡೈಲಿ ರೊಟೀನ್ ಹೆಂಗಿರುತ್ತೆ ಅಂತ ನೋಡ್ತಾ ಹೋದ್ರೆ, ಪ್ರಜ್ವಲ್ ರೇವಣ್ಣ ದಿನದಲ್ಲಿ 8 ಗಂಟೆಗಳ ಕಾಲ ಕೆಲಸ ಮಾಡಬೇಕು ಲೈಬ್ರರಿಯಲ್ಲಿ. ಲೈಬ್ರರಿಯಲ್ಲಿ 8 ಅವರ್ ಕೆಲಸ ಮಾಡಬೇಕು. ಪ್ರಾರಂಭದಲ್ಲಿ ದಿನಕ್ಕೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಟಿಪ್ಸ್ ಕೊಟ್ಟು ಬರ್ತಾ ಇದ್ರು ಈ ದುಡ್ಡನ್ನ. 524 ರೂಪಾಯಿ ದಿನಗೂಲಿ ಕೊಡಲಾಗುತ್ತೆ ಅವ್ರಿಗೆ. ದಿನಕ್ಕೆ 524 ರೂಪಾಯಿ ದಿನಗೂಲಿ. ಒಂದು ವರ್ಷ ಆದ್ಮೇಲೆ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಆದ್ಮೇಲೆ 548 ರೂಪಾಯಿ ಆಗತ್ತದು. 2 ವರ್ಷ ಕಳೆದ ಮೇಲೆ ಮತ್ತೆ ಬಡ್ತಿ ನೀಡ್ತಾರೆ 615 ರೂಪಾಯಿ. 3 ವರ್ಷ ನಿರಂತರವಾಗಿ ಕೆಲಸ ಮಾಡಿ ನೀಟಾಗಿ ಕೆಲಸ ಮಾಡಿದ್ರೆ 663 ರೂಪಾಯಿಗೆ ಏರಿಸ್ತಾರೆ. ಬೇಕಾಗಿತ್ತಾ ಪ್ರಜ್ವಲ್ ರೇವಣ್ಣ ಅವರಿಗಿದು? ಈ ತರ ಒಂದು ಸ್ಥಿತಿನ ಯಾರೂ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಇದರ ಜೊತೆ ಜೊತೆಗೆ ಈಗ ಪ್ರಜ್ವಲ್ ರೇವಣ್ಣ ಅವರು ಕೂಡ ಹೈಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಲಿಕ್ಕೆ ಕೂಡ ಮುಂದಾಗಿದ್ದಾರಂತೆ. ವಕೀಲರೊಟ್ಟಿಗೂ ಕೂಡ ಈಗ ಆಲ್ರೆಡಿ ಮಾತನಾಡಿದ್ದಾರೆ. ಅಂಡ್ ಇರುವ ಅವಕಾಶವನ್ನ ಬಳಸ್ಕೊಂಡು ತಂದೆ ತಾಯಿಯೊಟ್ಟಿಗೂ ಕೂಡ ಫೋನ್ ನಲ್ಲಿ ಮಾತನಾಡಿದ್ದಾರಂತೆ ಪ್ರಜ್ವಲ್ ರೇವಣ್ಣ ಅವರು. ಕಾನೂನಿನ ಸಲಹೆಗಳನ್ನ ಪಡ್ಕೊಳ್ತಾ ಇದ್ದಾರೆ, ಯಾವ ಯಾವ ರೀತಿಯಲ್ಲಿ ಕಾನೂನು ಅವಕಾಶಗಳನ್ನ ಉಪಯೋಗಿಸ್ಕೊಬಹುದು, ಹೈಕೋರ್ಟ್ಗೆ ಹೋಗಿ ಹೆಂಗೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿಸ್ಕೊಬಹುದು ಅಥವಾ ಶಿಕ್ಷೆಯನ್ನೇ ವಜಾಗೊಳಿಸಿಕೊಳ್ಳಬಹುದು, ಈ ತರದೆಲ್ಲ ಚರ್ಚೆ ನಡೀತಾ ಇದೆ. ಹೈಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ, ಸಹಜವಾಗಿ ಇರೋ ಅವಕಾಶವನ್ನ ಉಪಯೋಗಿಸ್ಕೊಳ್ತಾರೆ.